ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅದಕ್ಕೆ ನಾನು ಒಂದು ಸಂದೇಶ ಕೊಡ್ತೀನಿ. ಹಾಗೆ ಈ ಎಲ್ಲ ವೇದಿಕೆಯಲ್ಲಿ, ಈ ವೇದಿಕೆಯಲ್ಲಿ ನನ್ನ ಎಲ್ಲ ಮಿತ್ರರಾದಂಥ ಏನು ಕರ್ನಾಟಕ ಸ್ಟೇಟ್ ಬ್ರಾಂಚಿನ ವೈದ್ಯಕೀಯ ಪದಾಧಿಕಾರಿಗಳಿದ್ದಾರೆ, ಅವರು ನನ್ನ ಜೊತೆಗೆ, ನಾನು ಅವರ ಜೊತೆಗೆ ಅನ್ನೋ ಒಂದು ಸಿದ್ಧಾಂತದಿಂದ ಯುನೈಟ್ ಆಗಿ ಮುಂದಿನ ದಿನಗಳಲ್ಲಿ ನಮ್ಮ ISM ವೈದ್ಯರ, ಆಯುಷ್ ವೈದ್ಯರ ಏನು ಸಮಸ್ಯೆಗಳಿದಾವ ಅವುಗಳ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧವಾಗಿರೋದು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ ಕೇಳ್ತಾ ಮತ್ತು ಮತ್ತೊಮ್ಮೆ ಆ ಚಾಮುಂಡಿ ತಾಯಿಯಲ್ಲಿ ಪ್ರಾರ್ಥಿಸಿ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. Thank you, thank you.
MMC platinum jubilee ಆಡಿಟೋರಿಯಂನಲ್ಲಿ ನಡೀತಾ ಇದೆ. ಇವತ್ತು ಬೆಳಗ್ಗೆಯಿಂದ ತಾವು ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ದೀರಾ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನೇಕ ವೈದ್ಯರೆಲ್ಲ ತಾವೆಲ್ಲ ಸೇರಿದ್ದೀರಾ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ NIMA ಕರ್ನಾಟಕದ ಬ್ರಾಂಚಿನ ಅಧ್ಯಕ್ಷರಾದಂಥ ಡಾಕ್ಟರ್ ಸಿದ್ದಪ್ಪ ಮಗಾರಿ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಸದಸ್ಯರುಗಳೇ ಹಾಗೂ ಇವತ್ತಿನ ಸಭೆಗೆ ಆಗಮಿಸಿರುವ ನಮ್ಮ DHO ಆದಂಥ ಡಾಕ್ಟರ್ ಕುಮಾರಸ್ವಾಮಿ ಅವರೇ ಮತ್ತು ಡಿಸ್ಟ್ರಿಕ್ಟ್ ಆಯುಷ್ ಅಧಿಕಾರಿಯಾದಂಥ ಡಾಕ್ಟರ್ ರೇಣುಕಾ ದೇವಿ ಅವರೇ ಮತ್ತು ಇನ್ನಿತರ ಎಲ್ಲ ಗಣ್ಯರೇ, ಬಂದಿರತಕ್ಕಂಥ ಎಲ್ಲ ವೈದ್ಯರೇ ಮತ್ತು ಎಲ್ಲ ಸಹೋದರ ಸಹೋದರಿಯರೇ, ಇವತ್ತು ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ನಿಮ್ಮ ಸಂಘದವರು ಭಾಳ ಒತ್ತಾಯ ಮಾಡಿದರು ಮತ್ತು 2-3 ಬಾರಿ ಮನೆಗೆ ಬಂದು ಈ ಡೇಟನ್ನು ಕೂಡ ನಿಗದಿ ಮಾಡಿ ಈ ಕಾರ್ಯಕ್ರಮವನ್ನು ಅವ್ರು ಮಾಡಿದರು. ಅದಕ್ಕೆ ನನಗೆ ಸ್ವಲ್ಪ ಒತ್ತಡ ಇತ್ತು, ಇವತ್ತು ಬರೋದಕ್ಕಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಒಂದು ಮಾತು ಕೊಟ್ಟಿದ್ದೆ ಅಂತ ಹೇಳಿ ಮತ್ತು ಆಯುಷ್ಗೆ ನಾವು ಸಹಕಾರ ಕೊಡಬೇಕು. ಆ ದೃಷ್ಟಿಯಿಂದ ಇವತ್ತು ನಾನು ಹಲವಾರು ಬೇರೆ ಕಾರ್ಯಕ್ರಮಗಳಿದ್ರೂ ಕೂಡ ಬಂದಿದ್ದೀನಿ. ಎದುರಿಸ್ತಾ ಇರತಕ್ಕಂಥ ಸಮಸ್ಯೆಗಳ ಬಗ್ಗೆನೂ ಕೂಡ ಅವರು ಹೇಳಿದ್ದಾರೆ. ಯಾವುದೇ ಒಂದು ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಮಸ್ಯೆ ಇರ್ತದೆ. ಇವತ್ತು ಆಯುಷ್ಗೆ ಅವ್ರದ್ದೇ ಆದಂಥ ಸಮಸ್ಯೆ ಇರ್ತದೆ, ಅಲೋಪತಿ ಎಲ್ಲ ಕಡೆ ಏನಾದರೂ ಒಂದು ಇದ್ದೇ ಇರ್ತದೆ. ನಮ್ಮನ್ನು ರೆಗ್ಯುಲರೈಸ್ ಮಾಡಿ, ನಮಗೆ ಪರ್ಮನೆಂಟ್ ಮಾಡಿ, ನಮಗೆ ಪ್ರಮೋಷನ್ ಕೊಡಿಸಿ, ನಮಗೆ ವೇತನ ಹೆಚ್ಚು ಮಾಡಿ ಮತ್ತು ಈ ಥರದ್ದೆಲ್ಲ ಸರ್ಕಾರ ಒಂದು ಸರ್ಕಾರಿ ಸಂಸ್ಥೆಗಳಲ್ಲಿ ಇದೆಲ್ಲ ಇರುವಂಥದ್ದೇ. ಆದ್ರಿಂದ ಅದನ್ನ ಆದಷ್ಟು ಮಟ್ಟಿಗೆ ನಾವು ಸರಿಪಡಿಸ್ತಕ್ಕಂಥ ಒಂದು ಕ್ರಮವನ್ನ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ತದೆ. ಈಗ ನಾವು ನಮ್ಮ ಇಲಾಖೆಯಲ್ಲಿ ಈಗ ಈ ವರ್ಗಾವಣೆಯಲ್ಲೂ ಕೂಡ ನಾವು ಏನು ಕಾನೂನು ಪ್ರಕಾರ ಕೌನ್ಸಿಲಿಂಗ್ ಪ್ರಕಾರ ಮಾಡಬೇಕು ಅಂತಲೇ ನಾವು ತೀರ್ಮಾನ ಮಾಡಿ ಹೋದ ವರ್ಷ ತೀರ್ಮಾನ ಮಾಡೋದು. ತೀರ್ಮಾನ ಮಾಡಿ ಅದು ಕೆಲವರೆಲ್ಲ ಕೋರ್ಟ್ಗೆಲ್ಲ ಹೋಗಿ ಸ್ವಲ್ಪ ತಡ ಮಾಡಿದ್ದಾರೆ. ಆದರೆ ಮತ್ತೊಮ್ಮೆ ಈ ವರ್ಷ ನಾವು ಎಲ್ಲ ವರ್ಗಾವಣೆಗಳನ್ನು ಕೌನ್ಸಿಲಿಂಗ್ ಮುಖಾಂತರ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ. ಅಂದರೆ ಯಾರಿಗೆ ಕೇವಲ ಹೆಚ್ಚು ಏನು ಇನ್ಫ್ಲೂಯೆನ್ಸ್ ಇರ್ತದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಒಳ್ಳೊಳ್ಳೆ ಸ್ಥಾನಗಳಿಗೆ ಹೋಗ್ತಕ್ಕಂಥ ಒಂದು ಅವಕಾಶ ಇರ್ತದೆ, ಅದನ್ನು ಹೋಗ್ಲಾಡಿಸ್ಬೇಕು ಅಂತ. ಆದ್ರಿಂದ ಇವತ್ತು ಅದೇ ರೀತಿಯಾಗಿ ಆಯುಷಲ್ಲೂ ಕೂಡ ನಾವು ಅದೇ ಪ್ರಕಾರನೇ ಈ ಯಾವುದೇ ಒಂದು ಹಸ್ತಕ್ಷೇಪವಿಲ್ಲದೆ ಅವರಿಗೆ ವರ್ಗಾವಣೆ ನೀತಿಯನ್ನು ತರ್ತಕ್ಕಂಥದ್ದು ಕೂಡ ನಾವು ಮಾಡ್ತೀವಿ. ಅದರಿಂದ ಖಂಡಿತವಾಗಿಯೂ ಯಾರು ಕೆಲಸ ಮಾಡ್ತಾರೆ ಕೆಲವರಿಗೆ ಅನಾನುಕೂಲ ಆಗ್ಬೋದು, ಅದೇ ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದೆ ಅಲ್ವಾ? ಅದನ್ನು ಮಾಡೋದಕ್ಕೆ ಹೊರಟಿದ್ದೀವಿ. ಅದೇ ರೀತಿ ಆಯುಷ್ಗೆ ಮತ್ತು ಯಾರು ಇದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ನಮ್ಮ ಒಂದು ವ್ಯವಸ್ಥೆಯಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಉಪಯೋಗ ಮಾಡಬೇಕು ಅಂತ ನಮ್ಮ ಉದ್ದೇಶ ಕೂಡ ಇದೆ. ಈಗ ಕೆಲವು ಕಡೆ ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾನೀಗಾಗಲೇ ಮೊನ್ನೆನೂ ಕೂಡ ಹೇಳ್ತಾ ಇದ್ದೀನಿ, ಎಲ್ಲ ನಮ್ಮ ಈಗ ತಾಲೂಕು ಆಸ್ಪತ್ರೆಯಲ್ಲಿ ಆಯುಷಿನ ಒಂದು ಸೇವೆಗಳನ್ನು ನಮ್ಮ ತಾಲೂಕು ಆಸ್ಪತ್ರೆಗಳು ಕೂಡ ಸಿಗುವಂಥದ್ದು ಆಗಬೇಕು. ಅವದೇ ಬೇರೆ ಆಸ್ಪತ್ರೆ, ನಮ್ಮದೇ ಬೇರೆ ಆಸ್ಪತ್ರೆ ಅದಾಗೋದು ಬೇಡ. ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ತಾಲೂಕು ಆಸ್ಪತ್ರೆ ಒಂದು 5 ಬೆಡ್ಡು 10 ಬೆಡ್ಡು, ಜಿಲ್ಲಾ ಆಸ್ಪತ್ರೆ ಒಂದು 20 ಬೆಡ್ಡು, ಈ ಥರ ನಾವು ಆಯುಷ್ ಸೇವೆಗಳನ್ನು ನೀಡುವಂಥದ್ದಕ್ಕೆ ಮತ್ತು ಈ ಪಂಚಕರ್ಮ ಸೇವೆಗಳನ್ನು ನೀಡ್ತಕ್ಕಂಥದ್ದು ಕೂಡ ಕ್ರಮ ತಗೊಳ್ಬೇಕು ಅಂತ ನಾವು ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಈ ತರ ನಾವು ಮತ್ತು ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಅಲ್ಲೂ ಕೂಡ ಅಲ್ಲಿ ಆಯುಷ್ ಡಾಕ್ಟರ್ಸ್ ನಮ್ಮ ಮೆಡಿಕಲ್ ಆಫೀಸರ್ಸ್ ಏನಿರ್ತಾರೆ ಅವ್ರ ಜೊತೆಯಲ್ಲಿ, ಯಾಕಂದ್ರೆ ಅಲ್ಲಿ ಅವರ ಸೇವೆಯನ್ನು ಉಪಯೋಗಿಸ್ಕೊಳ್ಬೋದು ಅಂತಲೂ ಕೂಡ ನಾವೊಂದು ಯೋಚನೆ ಮಾಡ್ತಾ ಇದ್ದೀವಿ. ಈಗ ಒಬ್ಬರು ಮೆಡಿಕಲ್ ಆಫೀಸರ್ ಇದ್ರೆ ಅವ್ರ ಜೊತೆ ಒಬ್ಬರು ಅಥವಾ ಇಬ್ಬರು ಆಯುಷ್ ಡಾಕ್ಟರ್ಸ್ ಇದ್ರೆ ಅದು ಆ ಪ್ರೈಮರಿ ಹೆಲ್ತ್ ಸೆಂಟರ್ ಕೂಡ ಅನುಕೂಲ ಆಗ್ತದೆ. ಸೊ ಆ ರೀತಿಯಾದಂಥ ಯೋಚನೆಯನ್ನು ಕೂಡ ನಾವು ಈಗ ಚರ್ಚೆಯಲ್ಲಿ ಇದ್ದೀವಿ ಮತ್ತು ಒಂದು ಹಂತಕ್ಕೆ ಬಂದಿದೆ ಅದು. ಈ ತರ ತೀರ್ಮಾನಗಳು ಎಲ್ಲ ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಅಲ್ಲ, ಎಲ್ಲಿ ಹೆಚ್ಚು ಲೋಡ್ ಇರ್ತದೆ, ಎಲ್ಲಿ ಹೆಚ್ಚು ಅಲ್ಲಿ ಜನ ಬರೋದು ಹೋಗೋದು ಇರ್ತದೆ ಅಂತ ಹೇಳಿ ಅದನ್ನು ಬ್ಲಾಕ್ ಪಬ್ಲಿಕ್ ಹೆಲ್ತ್ ಯೂನಿಟ್ ಅಂತ ಮಾಡಿ ಅಲ್ಲಿ ಒಂದಿಬ್ಬರು ಅಥವಾ ಒಬ್ಬರು ಮೆಡಿಕಲ್ ಆಫೀಸರ್ ಇದ್ದರೆ ಅವ್ರ ಜೊತೆ ಒಂದಿಬ್ಬರು ಅಥವಾ ಮೂರು ಜನ ಆಯುಷ್ ಡಾಕ್ಟರ್ಸ್. ಸೊ ಹೆಚ್ಚು ಸೇವೆಗಳು ನೀಡುವಂಥದ್ದು ಅವಕಾಶ ಆಗ್ತದೆ ಮತ್ತು ಜನರಿಗೆ ಒಂದು ಸೆಂಟರ್ಗೆ ಬಂದಾಗ ಡಾಕ್ಟರ್ ಜೊತೆ ಮಾತಾಡ್ಕೊಂಡು ಹೋಗುವಂಥ ಒಂದು ಫೆಸಿಲಿಟಿ ಕೂಡ ಆಗ್ತದೆ. ಆದರೆ ಖಂಡಿತ ಒಂದೇನಂತ ಹೇಳಿದ್ರೆ ಸಮಸ್ಯೆ ನಮ್ಮ ಏನು ಆಲೋಪತಿ ಡಾಕ್ಟರ್ಸ್ ಅವರು ಹೇಳುವಂಥದ್ದು, ಆಯುಷ್ ಅವರು ನಮ್ಮ ಔಷಧಿಗಳೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅಂದರೆ ಏನು ಸಿಂಪಲ್ ಆಗಿರುವಂಥ ಡ್ರಗ್ಸ್, ಅದು ಏನು ಪೇನ್ ಕಿಲ್ಲರ್ಸ್ ಇರ್ಬೋದು, ಆ್ಯಂಟಿಬಯೋಟಿಕ್ಸ್ ಇರ್ಬೋದು, ಪ್ಯಾರಾಸಿಟಮಾಲ್ ಇರ್ಬೋದು, ಈ ಥರದ್ದೆಲ್ಲ ಪ್ರಿಸ್ಕ್ರೈಬ್ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಇದೆ. ಸೊ ಅದು ಕಾನೂನು ಪ್ರಕಾರ ಅವಕಾಶ ಇಲ್ಲ ಅಂತಲೂ ಕೂಡ ಅದು ಅವ್ರು ಹೇಳ್ತಾರೆ. ಸೊ ಈ ಥರ ಒಂದು ಸಮಸ್ಯೆ ಇದೆ. ಸೊ ಆಯುಷ್ ಅವರು ಆಯುಷ್ ಮಾತ್ರ ಮಾಡಬೇಕು ಅಂತ ಅವ್ರು ಹೇಳುವಂಥದ್ದು. ಆದರೆ ನೀವು ಹೇಳ್ತಾ ಇರೋದು ನಾವು ಅದೆಲ್ಲ ಕಲ್ತಿದ್ದೀವಿ, ನಮಗೆಲ್ಲ ಎಕ್ಸ್ಪೋಜರ್ ಸಿಕ್ಕಿದೆ, ನಾವು ಅದನ್ನೇ ಕೊಟ್ಟಾಗ ಅಂತಿಮವಾಗಿ ಅದು ಆ ಒಂದು ರೋಗಿಗೇನೆ ಅನುಕೂಲ ಆಗುತ್ತೆ ಹೊರತು ಬೇರೆ ಏನೇನಿಲ್ಲ, ಹೇಗೋ ನಮ್ಮ ಹತ್ರ ಬಂದಿರ್ತಾರೆ ಅಂತ ನಿಮ್ಮ ವಾದ ಇದೆ. ಸೊ ಖಂಡಿತವಾಗಿಯೂ ಅದನ್ನು ನಾನು ತಳ್ಳಾಕೋದಿಲ್ಲ. ಆದರೆ ಇದು ಇನ್ನೂ ಸ್ವಲ್ಪ ನಾವು ಸೂಕ್ಷ್ಮವಾಗಿ ನೋಡಬೇಕಾಗ್ತದೆ. ಯಾಕಂದರೆ ನಮ್ಮ ಇಲ್ಲಿ DHO ನನ್ನ ಕಡೆ ನೋಡ್ತಾ ಇದ್ದಾರೆ, ಏನು ಹೇಳ್ತೀನಿ ನಾವು ಅಂತ ಅಲ್ವಾ, ಅವ್ರು ನೋಡ್ತಾ ಇದ್ದಾರೆ. ಸೊ ಸಿಲೆಬಸ್ ಇರ್ತದೆ, ಓದಿರ್ತೀರಾ, ಎಲ್ಲ ಇದೆ. ಅದಕ್ಕೆ ನಾನೇ ಈಗ ಏನು ಮಾಡ್ಬೋದು ಅಂತ ಈಗ ನಾವು ಯೋಚನೆ ಮಾಡೋಣ. ಈಗ RBSK team, RBSK ಅದೇ ಥರ ಆಯಿತು. ಮೊನ್ನೆ RBSKನ ನಾವು ಅಲ್ಲಿ MBBS ಡಾಕ್ಟರ್ಸಿಗೆ ಕಳಿಸ್ಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದು. ಆಮೇಲೆ ಎಲ್ಲ ಅವರೆಲ್ಲ ಬಂದರು, ಬಂದು ನಮಗೆಲ್ಲ ಹೇಳಿದ್ರು. ಆಮೇಲೆ ನಾವು ಅದನ್ನು ತೀರ್ಮಾನ ಮಾಡಿ ಅದನ್ನು ತಡೆ ಹಿಡಿದಿದ್ದೇವೆ ಮತ್ತು ಆ ತೀರ್ಮಾನದಿಂದ ವಾಪಸ್ ಬಂದಿದ್ದೀವಿ. ಅದು ಆ ತೀರ್ಮಾನ ಇನ್ನು ಮುಂದುವರ್ಸೋದಿಲ್ಲ. ಈಗ ಯಾರಿದ್ದಾರೆ RBSK ಅವರು, ಯಾರು ಆಯುಷ್ ಡಾಕ್ಟರ್ಸ್ ಇದ್ದಾರೆ ಅವರೇ ಮುಂದುವರಿತಾರೆ, ನಾವು ಯಾರು ತೆಗಿತಾ ಇಲ್ಲ, ಆಯ್ತಾ? ಅದ್ರ ಬಗ್ಗೆ ಯಾರು ಯೋಚನೆ ಮಾಡೋದು ಬೇಕಾಗಿಲ್ಲ. ಆದರೆ ಮುಂದೆ ಯಾವ ರೀತಿಯಾಗಿ ಇಂಟಿಗ್ರೇಟೆಡ್ ಅಪ್ರೋಚ್ ಅಂತ ಇದೆ. ಇಂಟಿಗ್ರೇಟೆಡ್ ಅಪ್ರೋಚ್ ಅಂತ ಹೇಳಿದ್ರೆ ಎಲ್ಲ ಒಂದು ಏನು ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಯುನಾನಿ ಇರ್ಬೋದು, ಇನ್ನೊಂದು ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಕೆಲವು ಒಳ್ಳೆಯ ಅಂಶಗಳಿದ್ದೇ ಇರ್ತದೆ. ಸೊ ಹೇಗೆ ಅದನ್ನು ನಾವು ಎಲ್ಲವನ್ನು ಕೂಡ ಒಗ್ಗೂಡಿಸ್ಕೊಂಡು ಜನರಿಗೆ ಅದು ಒಂದು ಒಳ್ಳೆಯ ರೀತಿಯಾಗಿ ಮತ್ತು ಪಾರದರ್ಶಕವಾದ ರೀತಿಯಲ್ಲಿ ಅವರಿಗೆ ಆ ಸೇವೆ ಸಿಗುವಂಥದ್ದು ಆಗಬೇಕು. ಅದನ್ನು ಹೇಗೆ ನಾವು ತಗೊಂಡ್ಬರೋದು, ಅದು ವಿದಿನ್ the guidelines ಅಲ್ಲೂ ಇರಬೇಕು. ಗೈಡ್ಲೈನ್ಸ್ ಹೊರಗಡೆನೆ ಅದನ್ನು ಮಾಡ್ತಕ್ಕಂಥದ್ದು ಕೂಡ ಇದೆ. ಆದ್ದರಿಂದ ಇವತ್ತು ನೀವು ನಿಮ್ಮ ಬೇಡಿಕೆಗಳೆಲ್ಲ ಬಹುತೇಕ ಅದೇ ಇರುವಂಥದ್ದು ಅಲ್ವಾ, ಬಹುತೇಕ ಅದೇ ಇರುವಂಥದ್ದು. ಆ ಕಾರಣದಿಂದ ನಾನು ಖಂಡಿತವಾಗಿಯೂ ನಾವು ಕೂಡ ಒಂದು ರೀತಿ ಇದ್ರ ಬಗ್ಗೆ ಬಹಳಷ್ಟು ಆಲೋಚನೆ ಮಾಡ್ತಾ ಇದ್ದೀವಿ. ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಬಹುಶಃ ಬರುವಂಥ ದಿವಸದಲ್ಲಿ ಇನ್ನೊಂದು ವಾರ 10-15 ದಿವಸದಲ್ಲಿ ಒಂದು ಸಭೆಯನ್ನು ಕರಿತೀನಿ ನಾನು. ಸಭೆಯನ್ನು ಕರೆದು ನೀವು ನಿಮ್ಮ ಸಂಸ್ಥೆಯವರು ಅಧ್ಯಕ್ಷರು ಒಂದು ನಾಲ್ಕೈದು ಜನ ಬನ್ನಿ, ನಮ್ಮ ಅಧಿಕಾರಿಗಳು ಮತ್ತು ಬೇರೆಯವ್ರನ್ನು ಕೂಡ ಕೂರಿಸ್ತೀವಿ. ಕೂರಿಸಿ ಸ್ವಲ್ಪ ಚರ್ಚೆ ಮಾಡಿಬಿಟ್ಟು ಹೇಗೆ ನಾವು ಒಂದು ತೀರ್ಮಾನ ತಗೊಂಡ್ರೆ ಗೊಂದಲಗಳನ್ನು ನಾವು ಗೊಂದಲಗಳನ್ನು ದೂರ ದೂರ ಮಾಡ್ತಕ್ಕಂಥದ್ದು ಮಾಡಬೇಕು. ಗೊಂದಲಗಳಿಂದ ಹೊರಗೆ ಬರಬೇಕು ನಾವು. ಸೊ ಸ್ಪಷ್ಟವಾದಂಥ ಮಾರ್ಗ ಇರಬೇಕು. ಈ ತರ ಮಾಡಿದ್ರೆ ಸರಿ ಇರ್ತದೆ ಅಂತೇಳಿ ಸ್ಪಷ್ಟತೆಯಿಂದ ನಮ್ಮ ಹೆಜ್ಜೆ ಇಡುವಂತ ರೀತಿ ಒಂದು ವ್ಯವಸ್ಥೆ ತರಬೇಕು. ಇಲ್ಲದೆ ಹೋದ್ರೆ ನಾವು ಇದೇ ಕನ್ಫ್ಯೂಷನ್ ಇರೋದು ಬೇಡ. ಯಾವ ರೀತಿಯಾಗಿ ಮಾಡಬೇಕು, ಏನು ಆಯುಷ್ ಡಾಕ್ಟರ್ಸ್ಗೆ ನಾವು ಏನು ಅವ್ರು ಮಾಡೋದಕ್ಕೆ ಅವಕಾಶ ಇರ್ತದೆ, ಯಾವುದಕ್ಕೆ ಅವಕಾಶ ಇಲ್ಲ, ಮತ್ತು ಹೇಗೆ ಇಂಟಿಗ್ರೇಟ್ ಹೇಗೆ ಮಾಡೋದು. ಯಾಕಂದ್ರೆ ಆಯುಷಿಂದನೂ ಕೂಡ ಬಹಳ ಒಳ್ಳೇದಿದೆ, ಜನರಿಗೆ ಒಳ್ಳೇದಾಗ್ತದೆ. ಇದು ರೋಗ, ಅಲೋಪತಿ ಇರೋದು ರೋಗ ಬಂದಾಗ ಅವ್ರನ್ನ ಸರಿಪಡಿಸುವಂಥದ್ದು. ಆಯುಷ್ ಹೆಚ್ಚಾಗಿರೋದು ರೋಗ ಬರದೇ ಇರೋದನ್ನು ನಮ್ಮ ನೋಡ್ಕೊಳ್ಳುವಂಥದ್ದು ಅಲ್ವಾ? ನಮ್ಮ ವೆಲ್ನೆಸ್ ಬಗ್ಗೆ, ನಮ್ಮ ಕ್ಷೇಮದ ಬಗ್ಗೆ ಹೆಚ್ಚು ಗಮನ ಕೊಡ್ತದೆ. ಅದರಿಂದ ಅದು ಖಂಡಿತವಾಗಿಯೂ ನಮ್ಮ ದೇಶದ ಒಂದು ಪಾರಂಪರಿಕ ವೈದ್ಯಕೀಯ ಪದ್ಧತಿಗಳು ಕೂಡ ಇದೆ. ಹೋಮಿಯೋಪತಿ ಅದು ಹೊರದೇಶದ್ದು, ಆದರೆ ಅದು ಕೂಡ ಒಂದು ಪರ್ಯಾಯವಾದಂಥ ವ್ಯವಸ್ಥೆ. ಈ ಥರದನ್ನ ಕೆಲವುದನ್ನು ಹೇಗೆ ನಾವು ಇದಕ್ಕೆ ಒಂದೇ ಒಂದು ವ್ಯವಸ್ಥೆ ಅಡಿಯಲ್ಲಿ ನಾವು ತಗೊಂಡು ಬಂದು ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಸಾಧ್ಯ ಆಗ್ತಕ್ಕಂಥದ್ದಕ್ಕೆ ಏನು ಮಾಡಬೇಕು ಅಂತ ಒಂದು ಸ್ಪಷ್ಟ ದಾರಿಯನ್ನ ನಾವು ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಈ KPME ಅವರು ನಿಮ್ಮ ಹತ್ರ ಬರೋದು, ಆಮೇಲೆ ನೀವುಗಳು ಡಾಕ್ಟರ್ಗಳೆಲ್ಲ, ಆಮೇಲೆ ನಕಲಿ ಡಾಕ್ಟರ್ ಅಂತ ಹೇಳುವಂಥದ್ದು, ಆರೋಪಗಳಾಗುವಂಥದ್ದು, ಅದರಿಂದ ಆ ಸಮಸ್ಯೆಗಳು ಇದೆಲ್ಲ ಇದೆ ಅಲ್ವಾ? ಸೊ ಈ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ನಮ್ಮಲ್ಲಿ ಕ್ಲಾರಿಟಿ ಬೇಕು. ಆ ಕ್ಲಾರಿಟಿ ತರ್ತಕ್ಕಂಥದ್ದಕ್ಕೆ ನಾನು ಖಂಡಿತವಾಗಿಯೂ ಹೆಜ್ಜೆ ಇಡ್ತೀನಿ. ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅತಿ ಶೀಘ್ರದಲ್ಲೇ ನಾನೊಂದು ಸಭೆಯನ್ನು ಕರಿತೀನಿ. ಕರೆದು ಒಂದು ಇದನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ಚರ್ಚೆ ಮಾಡ್ಬಿಟ್ಟು ಒಂದು ಒಳ್ಳೆ ಚರ್ಚೆ ಮಾಡೋಣ. ಚರ್ಚೆ ಮಾಡೋದು ಒಳ್ಳೆ ತೀರ್ಮಾನಕ್ಕೆ ಬಂದು ನಿಮ್ಮ ಸಮಸ್ಯೆಗಳಿಗೂ ಸ್ಪಂದನೆ ಆಗಬೇಕು. ಆದರೆ ನೀವು ಏನಂತ ಹೇಳಿದ್ರೆ, ನೀವು ಸಮಸ್ಯೆಗಳ ಸ್ಪಂದನೆ ಆಗಲಿ, ಆದರೆ ಯಾವ ಒಂದು ಇತಿಮಿತಿಲಿ ಇರ್ಬೇಕು, ಆ ಇತಿಮಿತಿಲಿ ಇರ್ಬೇಕಾಗುತ್ತೆ. ಅದನ್ನ ಮೀರಿ ಹೋಗೋಕ್ಕಾಗೋದಿಲ್ಲ. ಸೊ ನೀವು ಕೂಡ ಏನೇನೋ ಎಲ್ಲ ಎಲ್ಲ ಬೇಕು ಅಂತ ಕೇಳ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ, ಆಯ್ತಾ? ಸೊ ಆ ಒಂದು ಲಿಮಿಟೇಷನ್ ಏನು, ನೀವು ಮಾಡಬೇಕಾಗಿರುವಂಥದ್ದು ಏನು ಮತ್ತು ಯಾವ ರೀತಿಯಾಗಿ ಇದನ್ನು ತಗೊಂಡು ಹೋಗ್ಬೇಕು, ಖಂಡಿತವಾಗಿ ಅದ್ರ ಬಗ್ಗೆ ನನ್ನ ಗಮನ ಇರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಮ್ಮ ಒಂದು ದಿವಸದ ಕಾರ್ಯಕ್ರಮ ನೀವು ಮಾಡಿದ್ದೀರಾ ಮತ್ತು ಅದರ ಮುಖಾಂತರ ಒಳ್ಳೊಳ್ಳೆ ಚರ್ಚೆಗಳಾಗಿರ್ತದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಅನೇಕ ಕಾಯಿಲೆಗಳು ಬರ್ತಾ ಇರುವಂಥದ್ದು ನಮ್ಮ ಒಂದು ಜೀವನ ಶೈಲಿಯಿಂದ, ನಮ್ಮ ಪದ್ಧತಿಗಳಿಂದ, ನಮ್ಮ ಒಂದು ನಡೆಯಿಂದ, ನಾವು ಯಾವ ರೀತಿ ಜೀವನ ನಡೆಸ್ತೀವಿ, ಇದರಿಂದನೇ ಇವತ್ತು ಅರ್ಧ ಕಾಯಿಲೆಗಳು ಬರ್ತಾ ಇರುವಂಥದ್ದು. ಆ ಕಾರಣದಿಂದ ನಮ್ಮಲ್ಲಿ ಇದನ್ನ ಈಗ ಬ್ಲಡ್ ಪ್ರೆಷರ್ ಇರ್ಬೋದು ಅಥವಾ ಸಕ್ಕರೆ ಕಾಯಿಲೆ ಇರ್ಬೋದು ಅಥವಾ ಬೇರೆ ಬೇರೆ ರೋಗಗಳೇನು ಬರ್ತಾ ಇದೆ, ಅದು ಖಂಡಿತವಾಗಿಯೂ ನಿಯಂತ್ರಣ ಮಾಡುವಂಥದ್ದಕ್ಕೆ ನಾವು ಮಾಡಬೇಕಾಗ್ತದೆ. ಯಾಕಂದರೆ ನಾವು ಎಷ್ಟು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ತೀವಿ, ಅಷ್ಟು ನಾವು ಒಂದು ಸಮಾಜದಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಏನು ನಮ್ಮಲ್ಲಿರುವಂಥ ಪ್ರತಿಭೆ ಇರಲಿ, ನಮ್ಮಲ್ಲಿರುವಂಥ ಕ್ಷಮತೆ ಏನಿದೆ ಅದು ಸಂಪೂರ್ಣ ಉಪಯೋಗ ಆಗುತ್ತೆ. ನಾವು ಆರೋಗ್ಯ ಸರಿಯಾಗಿ ನೋಡ್ಕೊಳ್ದೆ ಹೋದರೆ ನಾವು ಕೂಡ ಸರಿಯಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ ಮತ್ತು ನಾವು ಇನ್ನೊಬ್ರು ಕೂಡ ತೊಂದರೆ ಕೊಟ್ಟಂಗೆ ಆಗ್ತದೆ. ಆ ಕಾರಣದಿಂದ ಆರೋಗ್ಯದ ಖಂಡಿತವಾಗಿಯೂ ಬಹಳ ಮುಖ್ಯ. ಮತ್ತು ಇದು ಬಹಳಷ್ಟು ಆರೋಗ್ಯದ ಒಂದು ಸಮಸ್ಯೆಗಳು ನಮ್ಮ ಕೈಯಲ್ಲಿ ಇರುವಂಥದ್ದು. ಕೆಲವು ನಮ್ಮ ಮೀರಿ ಬರ್ತದೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಬಹಳಷ್ಟು ಇವತ್ತಿನ ದಿವಸ ನಾವು ಸರಿಯಾದ ಶಿಸ್ತಿನ ಬದುಕು ಮತ್ತು ಒಂದು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಅರ್ಥೈಸ್ಕೊಂಡು ನಾವು ಒಂದು ನಮ್ಮ ನಡೆ ನುಡಿ, ನಮ್ಮ ಜೀವನ ಶೈಲಿನ ಸುಧಾರಣೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಇವತ್ತು ನಾವು ಒಂದು ಒಳ್ಳೆಯ ಜೀವನ ನಡೆಸೋದಕ್ಕೆ ಸಾಧ್ಯ ಆಗ್ತದೆ. ಕೇವಲ ಆಯುಷ್ ದೊಡ್ಡದಾದ್ರೆ, ಉದ್ದ ಆದರೆ ಸಾಕಾಗೋದಿಲ್ಲ ನಮಗೆ. ಆಯುಷ್ಗಿಂತ ಆರೋಗ್ಯ ಇರುವಂತ, ಆರೋಗ್ಯಕರವಾದಂಥ ಆಯುಷ್ ಇರ್ಬೇಕು ನಮಗೆ, ಅಲ್ವಾ? ಆರೋಗ್ಯವಂತರಾಗಿ ನಾವು ಇದ್ದಾಗ ಅವಾಗ ನಾವು ಬದುಕನ್ನ ನಾವು ಅನುಭವಿಸ್ಬೋದು, ಬದುಕನ್ನು ನಾವು ಅದರ ಎಂಜಾಯ್ ಮಾಡ್ಬೋದು. ಇಲ್ಲದೆ ಹೋದ್ರೆ ನಾವು ರೋಗಿಗಳಾಗಿ ಮನೇಲಿ ಕೂತ್ಕೊಂಡು ಬೆಡ್ ಮೇಲೆ ಇದ್ರೆ ಏನ್ ಪ್ರಯೋಜನ? ಬದುಕಿದ್ರು ಕೂಡ ಏನ್ ಪ್ರಯೋಜನ? ಓಡಾಡ್ಕೊಂಡು, ತಿರ್ಗಾಡ್ಕೊಂಡು, ಮಾತಾಡ್ಕೊಂಡು, ಕೆಲಸ ಮಾಡ್ಕೊಂಡು, ಸಂಪಾದನೆ ಮಾಡ್ಕೊಂಡು, ಯೋಚನೆ ಮಾಡೋದು ಎಲ್ಲ ಎಲ್ಲ ಅವಕಾಶಗಳಿದ್ದಾಗ ಮಾತ್ರನೇ ಆ ಬದುಕಿಗೆ ಒಂದು ಬೆಲೆ ಇರ್ತದೆ. ಇಲ್ಲದೆ ಹೋದ್ರೆ ನಾವು ಇದ್ದಿದ್ದು ಕೂಡ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಹೆಚ್ಚು ನಾವು ಇದ್ರ ಗಮನ ಕೊಡಬೇಕು. ನಮ್ಮ ಸಮಾಜದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಅತಿ ಹೆಚ್ಚು ಇವತ್ತಿನ ದಿವಸ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಇವತ್ತಿನ ದಿವಸ ಮಕ್ಕಳಿಗೆ ಶುಗರ್ ಸಮಸ್ಯೆ ಬರ್ತಾ ಇದೆ. ಚಿಕ್ಕ ವಯಸ್ಸಿಗೆ ಅವರಿಗೆ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಉಂಟು. ಚಿಕ್ಕ ವಯಸ್ಸಿಗೆ ಅವರಿಗೆ ಬೇರೆ ಬೇರೆ ಸಮಸ್ಯೆಗಳು ಏನು ವಯಸ್ಸಾದ್ಮೇಲೆ ಬರ್ತದೆ ಈಗ ಬೇಗ. ಯಾಕಂತ ಹೇಳಿದ್ರೆ ನಮ್ಮ ಬದುಕಿನ ಶೈಲಿ ಇವತ್ತು ಆ ಒಂದು ಒಂದು ಏನು ಇವತ್ತು ಆಗ್ತಾ ಇರುವಂಥ ವ್ಯವಸ್ಥೆ ಒಳಗಡೆ ನಾವು ಸಿಕ್ಕಾಕೊಂಡಿದ್ದೇವೆ. ಅದು ಹೊರಗೆ ಬರಬೇಕಾದ್ರೆ ನಾವು ಜನರಿಗೆ ಎಜುಕೇಟ್ ಮಾಡಬೇಕು, ತಿಳುವಳಿಕೆ ನೀಡಬೇಕು, ಬದಲಾವಣೆ ಆಗೋದಕ್ಕೆ ನಾವು ಹೇಳ್ಕೊಡ್ಬೇಕು. ಅದನ್ನು ನಾವು ಮಾಡುವಂಥದ್ದು ಬಹಳ ಮುಖ್ಯ ಇದೆ. ಆ ವಿಷಯದಲ್ಲಿ ಪ್ರತಿಯೊಬ್ಬರು ಕೂಡ ಪಾತ್ರ ಇದ್ದೇ ಇದೆ. ಅದರಲ್ಲಿ ನನಗನ್ಸುತ್ತೆ ಆಯುಷ್ ಅವ್ರ ಪಾತ್ರ ಇನ್ನೂ ಹೆಚ್ಚಿದೆ. ಯಾಕಂದ್ರೆ ನಿಮ್ಮ ಗಮನ ಅದರ ಮೇಲೆ ಜಾಸ್ತಿ ಇರುವಂಥದ್ದು. ಹೇಗೆ ಮೊದಲೇ ನಾವು ಅದನ್ನ ನಿಯಂತ್ರಣ ಮಾಡ್ಬೋದು, ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ ಆಯುಷಿನ ಪದ್ಧತಿಗಳು ಅದು ಹೆಚ್ಚಾಗಿರೋದ್ರಿಂದ ನೀವುಗಳು ಖಂಡಿತವಾಗಿಯೂ ಮುಂದಿನ ದಿವಸದಲ್ಲಿ ಹೆಚ್ಚು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಮಟ್ಟದಲ್ಲಿ ಖಂಡಿತವಾಗಿಯೂ ನಾವು ಅದನ್ನ ಯೋಚನೆ ಮಾಡ್ತಾ ಇದ್ದೀವಿ ಮತ್ತು ನಿಮ್ಮನ್ನು ಹೆಚ್ಚಾಗಿ ಉಪಯೋಗವನ್ನ ಮಾಡ್ಕೊಳ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸಿ ನನ್ನ ಮಾತನ್ನು ಮುಗಿಸ್.